ನೋಡ್ರಿ, ಒಂದು ಕನ್ನಡದ ಬಗ್ಗೆ ಜಾಗೃತಿ ಆಗಬೇಕು, ಇವತ್ತು ಜನರ ಮನಸ್ಸಲ್ಲಿ ಬರಬೇಕು. ಮತ್ತು ಯಾರೋ ಬಿಸ್ನೆಸ್ ಪೀಪಲ್ ಇದ್ದಾರೆ, ಮತ್ತೊಂದು ಅವರಲ್ಲಿ ಕನ್ನಡದಲ್ಲಿ ಬರವಣಿಗೆ ಆಗುವಂಥದ್ದು, ಬೋರ್ಡ್ಗಳನ್ನ ಹಾಕುವಂಥದ್ದು, ಅದು ಜಾಗೃತಿ ಆಗುವ ಮುಖಾಂತರ ಮಾಡಬೇಕಾಗಿ. ಈಗ ತಮಿಳ್ನಾಡು ಹೋಗಿ, ತಮಿಳ್ನಾಡಲ್ಲಿ ಆ ರೀತಿ ಒಂದು ಜಾಗೃತಿ ಇದೆ. ಆ ಜಾಗೃತಿ ಬರುವಂಥ ಕೆಲಸವನ್ನು ಇವತ್ತು ರಕ್ಷಣಾ ವೇದಿಕೆಯವರಾಗಲಿ ಮತ್ತೊಂದು ಸಂಘಟನೆ ಆಗಲಿ ಮಾಡಬೇಕು ಹೊರತು ಅದನ್ನು ಸರ್ಕಾರದ ಗಮನಕ್ಕೆ ತೊಗೊಂಬಂದು ಅದಕ್ಕೆ ಸರ್ಕಾರದ ಮುಖಾಂತರ ಇನ್ನು ಒತ್ತಾಯ ಮಾಡುವಂಥ ಕೆಲಸ ಮಾಡಿದರೆ ಇನ್ನೂ ಭಾಳ ಇಫೆಕ್ಟಿವ್ ಆಗ್ತದೆ. ಈ ರೀತಿ ಕಾನೂನು ಕೈ ತೊಗೊಂಡ್ರೆ ಅದಕ್ಕೆ ಎಂಡ್ ಇರುವುದಿಲ್ಲ, ಕೊನೆ ಇರುವುದಿಲ್ಲ. ಅದಕ್ಕಾಗಿ ಇವತ್ತು ಒಂದು ಸಂಘಟಿತವಾಗಿ ಒಂದು ಜಾಗೃತಿ ಮಾಡುವಂಥದ್ದು ಕೆಲಸ ಆಗಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಒಂದು ಎರಡು ಮೂರು ಘಟನೆಗಳಿಂದ ಇಡೀ ವ್ಯವಸ್ಥೆ ಬದಲಾವಣೆ ಆಗುವುದಿಲ್ಲ. ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಂತದೆ. ಕಾನೂನು ವ್ಯವಸ್ಥೆ ಬಹುಶಃ ಇಡೀ ರಾಷ್ಟ್ರದಲ್ಲಿ ಒಂದು ಕಾನೂನು ವ್ಯವಸ್ಥೆ ಭಾಳ ಒಂದು ಒಳ್ಳೆಯ ರೀತಿಯಿಂದ ಸುವ್ಯವಸ್ಥೆಯಲ್ಲಿ ಇದ್ದುದರಿಂದಲೇ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟು ಕರ್ನಾಟಕಕ್ಕೆ ಬಂದದ, ಬೆಂಗಳೂರಿಗೆ ಬಂದದ. ಮತ್ತು ಇಡೀ ರಾಷ್ಟ್ರದಲ್ಲಿ ಮೂರ್ನಾಲ್ಕು ರಾಜ್ಯ ಇಂಡಸ್ಟ್ರಿಯಲ್ಲಿ ಮತ್ತು ಆರ್ಥಿಕವಾಗಿ ಪ್ರಗತಿಯಲ್ಲಿರುವಂಥ ರಾಜ್ಯಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಇಂಡಸ್ಟ್ರಿಯಲೈಸೇಷನ್ದಲ್ಲಿ ನ ಎರಡು ಅಥವಾ ಮೂರನೇ ಸ್ಥಾನದಲ್ಲಿದೆ. ಗುಜರಾತು, ಮಹಾರಾಷ್ಟ್ರ ಬಿಟ್ಟರಂತ ಕರ್ನಾಟಕ ಇದೆ ತಮಿಳುನಾಡು ಆದಮೇಲೆ. ಹೀಗಾಗಿ ಈ ಮೂರ್ನಾಲ್ಕು ರಾಜ್ಯಗಳಲ್ಲಿ ಕರ್ನಾಟಕ ಇರೋದ್ರಿಂದ ಒಂದು ಎರಡು ಘಟನೆ ಆದದ್ದು ಅದರ ಮೇಲೇ ಎಲ್ಲೋ ವ್ಯವಸ್ಥೆ ಕೆಟ್ಟು ಹೋಗಿದೆ ಅಂತ ಹೇಳಕ್ಕೆ ಬರ್ತದೆ.
ಬಟ್ ಸರ್ಕಾರಕ್ಕೆ ಒಂದಷ್ಟು ಜವಾಬ್ದಾರಿ ಬೇಕಲ್ವ ಸರ್ ಕನ್ನಡ?
ಮಾಡ್ತಾ ಇದ್ದಾರೆ ಸರ್ಕಾರ, ಅದಕ್ಕೆ ಇಮ್ಮಿಡಿಯೇಟ್ಲಿ ಕ್ರಮ ಕೈಗೊಂಡಿದ್ದಾರೆ, ಮಾಡ್ತಾರೆ. ಇವು ಸಡನ್ ಆಗಾದಂಥ ಘಟನೆ ಬಗ್ಗೆ ಅದನ್ನು ಯಾವ ಸಂದರ್ಭದಲ್ಲಿ ಏನು ಕ್ರಮ ಕೈಗೊಳ್ಬೇಕು ಕ್ರಮ ಕೈಗೊಂಡಿದ್ದಾರೆ.